ಅಲ್ಲ, ನೀವು ನಿಮಗೆ ಬರ್ದಿದ್ದೆಲ್ಲ ತೋರಿಸಿ ತುಕ ನವ್ಯ ಗೈ. Hello guys, welcome back to my YouTube channel. So ಏರ್ ಮಾತ ಎನ್ನ ಚಾನಲ್ ನಲ್ಲ subscribe ಮಲ್ತೊಂದು ಜರ್ ಪೊಸ ಜನ ಕ್ಲಿಯರ್ ಅಂಡಲ್ಲ ಎನ್ನ ವೀಡಿಯೋಸ್ ಫಸ್ಟ್ ತೂವಂತಾರ್ ಪಂಡ. ಸೊ ಫಸ್ಟ್ ಫಸ್ಟ್ ಪೋದೆನ್ನ ಯೂಟ್ಯೂಬ್ ಚಾನಲ್ subscribe ಮಲ್ತೊಂಡ್ಲೆ. ಸೊ ಮರ್ರೆ ಲೆಕ್ಕ ಪಾತ್ರ ಒಂದು ಲಿಂಕೆ ಗೊತ್ತೊಂಜಿ ಕಾಂಡೆ ಲಕ್ಕು ನಿಕ್ ದಾದ ಆತ ನಂದು ಇಂಕೆ ಗೊತ್ತುಜಿ ಗೈಸ್. ದಾದೆ ಪಂಡ ಕಾಂಡೆ ಬೇಗ ಲಕ್ಕದ್ನತ ನಿದ್ರೆಲ್ಲ ಇಜ್ಜಿ ಸರಿ ಕಟ್ಟು ಅಂಚ. ಸೊ ಇತ್ತೆ ಟೈಮ್ ಬರ್ತದೆ ಏತಾತನ್ ಪಂಡ ಆರು ಮೂವತ್ತೈದು ಆತುಂಡು. ದಾಯಿಗೆ ಇತ್ ಬೇಗ ಲಕ್ಕದೆ ಪಂಡ ಎಂಕ್ ಬೇಗ ಕಾಲೇಜ್ ಪೋರುಂಡು. ಎಂಕ್ ಯಾನ್ ಏಳು ವಯತ ಬಸ್ಗೆ ಯಾನ್ ಕಾಲೇಜ್ ಪೋದ್ ಬಿಟ್ಪೆ. ದಾಯೆ ಪಂಡ ಎಂಕ್ ಸೆಮ್ ಎಕ್ಸಾಮ್ ಸಿಕ್ಸ್ತ್ ಸೆಮ್ ಎನ್ನ ಎಕ್ಸಾಮ್ ನಡತೊಂದುಂಡು. ಇನಿ ಎನ್ನ ಲಾಸ್ಟ್ ಎಕ್ಸಾಮ್ ಅವೇ. ಸೊ ಇತ್ತದಿನ ಎಕ್ಸಾಮ್ ಆಂಡು ಯಾನ್ ದಾಯ್ ವ್ಲಾಗ್ ಮಲ್ದಿದ್ದಿಜ್ಜಿ ಪಂಡ ಎಂಕ್ ಅವೇ ಎಕ್ಸಾಮ್ ಬತ್ತೇನೊಂದು ಒಂಜೆ ಮೇನ್ ರೀಸನ್. ಬೊಕ ಮಧ್ಯೆ ಮಧ್ಯೆ ಗ್ಯಾಪ್ ಇತ್ತು, ನಿಂಗೆ ಮಲ್ಪೋಲಿ ಇತ್ತುಂಡು, ಕಂಟೆಂಟ್ಲ ಇತ್ತುಂಡು. ಬಟ್ ಎಂಕ್ ದಾದನ ಎಂಕ್ ಉದಾಸೀನ ಸುರತ್ ಪೋಂಡು. ಸೊ ಅಂಚಾದ್ ದಾದನ ಇನಿ ವ್ಲಾಗ್ ಸ್ಟಾರ್ಟ್ ಮಲ್ಪುಂಡು. ಇದಾನೆ ಬಾರೆ ಕಾಂಡೆ ಬೊಲ್ಪುಗ ಅನ್ಸದ್ ಪೋತುಂಡು ಒಂಜಿ ಒಂಜಿ ಲಾಸ್ಟ್ ಡೇ ಆಯ್ತಾ ವ್ಲಾಗ್ ಸ್ಟಾರ್ಟ್ ಮಲ್ಪುಗಂದು. ದಾಯೆ last day college last day ಇಪ್ಪುನದಾಗ ಇನಾಂಡಲ ಒಂಜಿ ಕಾಲೇಜ್ ದಿನ ಒಂಜಿ ಸೆಲೆಬ್ರೇಷನ್ ಪೂರ ಇಪ್ಪುಂಡು. ಇಂಕ್ ಗೊತ್ತುಜಿ ನಂದು ಈನ ಇಪ್ಪುಂಡೊಂದು. ಬಟ್ ಇನಾಂಡಲ ಒಂಜಿ ಅಟ್ಲೀಸ್ಟ್ ಒಂಜಿ ಬೇಜಾರ್ದ ಒಂಜಿ ಇತ್ತೆ ಕಾಲೇಜ್ ಇತ್ತೆ ಲಾಸ್ಟ್ ಎಕ್ಸಾಮ್ ಅದು ಪೋಪತಿ ನನ ಬರ್ಪುಜ ನಮ್ಮ ನನ ಎಂಕಲ್ ಪೋಪ ಮಾರ್ಕ್ಸ್ ಕಾರ್ಡ್ ಪೂರ ಕನ್ನಡ ಇಪ್ಪುನಾಗ ಅದಾಗ ಮಾತ್ರ ಪೋಪ. ಅದಾಗ ಮಾತೆರ್ಲ ಫುಲ್ ಮೀಟಪ್ ಆಪಂದು ಅವೆಂಗ್ ಗೊತ್ತುಜ್ಜಿ. ಬಟ್ ಲಾಸ್ಟ್ ಡೇ ಒಂಚೂರು ಕ್ಯಾಪ್ಚರ್ ಮಲ್ಪುಗ ಅಂದು ಯಾನ್ ಇನಿ ಕಾಂಡೆನೆ ವ್ಲಾಗ್ ಸ್ಟಾರ್ಟ್ ಮಲ್ತದೆ. ಸೊ ನಲ್ಲ ರೆಡಿ ಆತುಜಿ ದಾದ ಎಂಕ್ ಒಂಚೂರ್ಲ ಸೀರಿಯಸ್ನೆಸ್ ಇಜ್ಜಿ ಗೈಸ್. ಟೈಮ್ ಆವೊಂದು ಬತ್ತುಂಡು ರೆಡಿಲ ಆತುಜಿ ನಲ್ಲ ಲಕ್ಕೊಂದು ಒಂಜಿ uniform ಪಡೊಂಜಿ ಪಾಡೊಂದು ಸೋಲ ಸ್ವೆಟರ್ ಪೂರ ಪಾಡೊಂದು ಕುಲ್ದೆ ಚಳಿ ಬೆತ್ತೆ ಕಾಂಡೆ ಬೊಲ್ಪುಗು. ಸೊ ಇತ್ತೆ ಪೋಡು ಗೈಸ್ ಪಿದಾಡುಡು. ಕಾಂಡೆ ಲಕ್ಕದು ಮೋನೆ ಒಂಜಿ ದೆಕ್ಕುದು ಬೊಕ uniform ಒಂಜಿ ಪಾಡೊಂದು ಕುಲೋಂದೆ ಚಾ ಪೂರ ಪರ್ದೊಂತೆ ಕುಲೊನ್ನ. ಒಂತೆ ಕಾಂಡೆ ಮುಟ ಕುಲೊಂದು ಓದೊಂತೆ ಓದುದು ಪೂರ ಅದು ಒಂತೆ ದೆತ್ತ ದೀ ಅಂಚಿಗ್ ಇದು ಇತ್ತೆ ಇಲ್ಲಡ್ ಪೂರ ಜೈದೆರು. ಯಾನ್ ಜೋರ್ ಪಾತೆರಲ್ಲ ಆವೊಂದಿಜ್ಜಿ ಎಂಕ್ ಆಯ್ನಾತೆ ಒಂಚೂರು ಜೋರ್ ಪಾತೆರೊಂದುಲ್ಲೆ ಅಡ್ಜಸ್ಟ್ ಮಲ್ತೊನ್ಲೆ ವಾಯ್ಸ್ ಕೇನಿಜಿಂಡ ಅಡ್ಜಸ್ಟ್ ಮಲ್ತೊನ್ಲೆ ಗೈಸ್. ನೆಗ್ಗೆ ಜೈದೆರ್ ಪೊಪ್ಪ ಜೈದೆರ್ ಅಮ್ಮ ಅಡ್ಗೆ ಮಲ್ತೊಂದುಲ್ಲೆರ್. ಕಾಂಡೆ ಯಾನ್ ಪೋಪೆತೆ ಎಂಕ್ ಒಂಚೂರು ಆವಡತ ತಿಂಡಿ ಮಾತ ತಿನ್ನರ ಅಂಚಾದ್. ಸೊ ಇತ್ತೆ ಎಸ್ ಗೈಸ್ ನಾನು ಪಿದರ್ದು ಆಂಡ ಯಾನ್ ವಿಡಿಯೋ ಕ್ಲಿಪ್ ಕ್ಯಾಪ್ಚರ್ ಮಲ್ಪೆ ಇಜ್ಜಿ ಪಂಡ ಯಾನ್ ಬಯ್ಯಡ್ ಉಂದೇನು ಸಾರಿ ಇಜ್ಜಿ ಪಂಡ ಎನ್ನ ಇಂತ ಡೇ ಎಂಚ ಇಪ್ಪುಂಡು ಯಾನ್ ಒಂಚೂರು ಕ್ಯಾಪ್ಚರ್ ಮಲ್ಪರ ತೂಪೆ ಗೈಸ್. ಇಜ್ಜಿ ಪಂಡ ಯಾನ್ ಬಯ್ಯಡ್ ಬತ್ತದು ವೀಡಿಯೋನು ಕಂಟಿನ್ಯೂ ಮಲ್ಪೆ. ಬಾಯ್.
ಅಲ್ಲ, ನೀವು ನಿಮಗೆ ಬರ್ದಿದ್ದೆಲ್ಲ ತೋರಿಸಿ
ಪಟಾಕಿ ಹೊಡಿತಿದ್ದಾರೆ ಬೇಗ.
ತುಕ ನವ್ಯ. ಗೈಸ್ ನೋಡಿ ಇಲ್ಲಿ ಇವ್ರದ್ದೆಲ್ಲ ಏಸ ನೋಡಿ ಇಲ್ಲಿ.
ಬ್ಲೂ ಕಲರ್ ಪೆನ್ ಕೊಡು.
ಹೋಗೋಣ ಹೋಗೋಣ ಬನ್ನಿ.
ಈ ಪೆನ್ ಯಾರ್ದು?
Blue colour.
Purple ಯಾ ಬರೀ ಬಕ್ಕ ಬರೀ ಬಲ್ಲ.
ಆ ಲಂಚನೆ ಪಟಾಕಿ ಪೋಡಿ ಗೈಸ್ ಮೂಲ್ತಿಲ್ಲ ಮಕ್ಳೇನು ಇಜ್ಜಿ ಮಂಡೆಗ್ ಮಂಡೆಗ್ ಮುಣ್ ಅಲ್ಲ ಅಲ್ಲ, ಅಲ್ಲ, ಮಲ್ಲ ಪಟಾಕಿ.
ಶೋ ಈ ಮಲ್ಲೆ ನೆಟ ಬರೀ ನವ್ಯ ತಿರ್ಗವು. ಏನ್ ಪಿ ವಾವ್.
ಕಲ್ಲರ್ ಪೊಡಿ ಮೂಲ್ತು ಕನ ಕನತದೇರು ಕಲ್ಲರ್ ಒಂಜಿ ಪಾಡೊಚ್ಚಿ ಎಂಕ್ಲೆಗ್ ಎಂಕ್ಲು ಪೂರ ತಿರ್ಗರುಂಡು. ಜೈ ಏ ನಿಕ್ಲೆಗ್ ಪೂರ ಬೂರ್ಡು.
ಏ ಬಾ, ನಾನು ಹಚ್ತೀನಿ ಬಾ. ತಿರುಗಿ ಇಲ್ಲಿ ಇದೆಯಲ್ಲ, ಬಾ ಈಚೆಗೆ. ಪರ್ಪಲ್ ಕಲರ್ ಪೆನ್ ಕೊಡಿ.
ಗೈಸ್ ಮೊಕ್ಲೆನ ಪೂರ ಏಸತುಲೆ ಅಲ್ಲೆಗ್ ಒಂಜಿ ಕಲರ್ ಬೂರ್ದು ಜಾತೆ ಪಲ್ಲವಿಗ್ ಎಂಕ್ಲೆಲ್ಲ ಬೂರ್ದುಜಿ ಗೈಸ್ ಮೂಲ್ತುಲೆ.
ಗಾಯ್ಸ್
ಗೈಸ್ ಮೂಲ್ತುಲೆ ಮೊಲೆಗ್ ಮೊಲೆಗ್ ಬೂರ್ದುನ್ ಕಲರ್ ಕಲರ್ ಒಂಜಿ ಬೊಡ್ಚಾತ ನಮಕು.
ನಮ್ಮ ಅಂಚ ಇಲ್ಲ, ನಮ್ಮ
ಎಸ್ ಉಂದೇ ಇನ್ನಿತ ವಿಡಿಯೋ ಗೈಸ್. ಸೊ ಈ ವಿಡಿಯೋ ನಿಕ್ಲೆ ಇಷ್ಟ ಆದಿತ್ತು ಪಂಡ like, share, comment and subscribe my channel. So ನನ್ನದಾದ ಪಂಡ ಒಂದು uniform ತುಲೆ ಗೈಸ್. ಇನಿ ಒಂಜೆ ದಿನ ಇನಿಯೇ ಲಾಸ್ಟ್ ನನ್ನೊಂದೇನೇ ಪಲ ಪಾಡ್ರೆಜ್ ಅಂಡ್ ನನ್ನೊಂದು ತೋಚ್ಪೋಡು ಮೂಲ್ ತೂಲೆ ಎಂಕಾಲ ತೋಜುಂಡು ಸೈನ್ ಮಾತ ಪಾಡ್ದಿತ್ತೇರು ಏನ ಫ್ರೆಂಡ್ ನಕುಲು ಸೈನ್ ಈ ಕೈಟ್ಲ ಉಂಡು ಗೈಸ್. ಸೈನ್ ಮಾತ ಪಾಡ್ದೇರು ಬೊಕ ಬೆರಿಟ್ ಮಾತ ಉಂಡು uniform ಫುಲ್ಲು ಅರ್ಧಕ್ಕರ್ಧ ಸೈನ್ ಪಾಡ್ದೇರು. ಬೊಕ ಎಂಕ್ ಟೌನುಗ್ಲ ಪೋರೆತ್ ನಾವು ಜೊತೆದ ಎಂಕ್ ಒಂತೆ ಬೇಲೆಲ ಇತ್ತುಂಡು ಅಂಚಾದ್ ಅಡೆ ಪೋದು ಬರ್ಪೆನೆ ಪೋದು ಬರ್ಪೆರೆ ನಾಲ್ಕೂವರೆ ಆತುಂಡು. ನಾಲ್ಕೂವರೆಕ್ ಸ್ಟ್ಯಾಂಡರ್ಡ್ ಫುಲ್ಲು ಜೋಕುಲು ಗೈಸ್. ಯಾನ್ ಒರ್ತಿ ಎಂಕ್ಲ ಕಾಲೇಜ್ ದಲ್ ಪಂಡ ಬೊಕ ಪೂರ ಪೋತೆ ಪಂಡ ಬೇಗ ಎಂಕ್ಲು ಬತ್ತದತ್ತೆ ಕಾಂಡೆ ಎಂಕ್ಲೆಗ್ ಬೇಗ ಪತ್ತೊಂಜಿ ಗಂಟೆ ಎಂಕ್ಲೆ ಎಕ್ಸಾಮ್ ಮುಗಿಯುವಂತುಂಡು. ಸೊ ಅಂಚಾದ್ ಕಾಂಡೆ ಒಂದು ಒಂಜಿ ಹನ್ನೆರಡು ಒಂದು ಗಂಟೆ ಎಂಕ್ ಸ್ಟ್ಯಾಂಡಿಗೆ ಬತ್ ಬತ್ತು ಬಿಡ್ಪು. ಒಂದು ಗಂಟೆ ಸ್ಟ್ಯಾಂಡ್ ಬರ್ತದೆ ಎಂಕ್ಲೆ ಬಸ್ ಇಪ್ಪು ಪೂರ ಪೋಂದಿಪ್ಪು. ಇನಿತ ದಿನ ಎಂಕ್ ಮಸ್ತ್ ಲೇಟ್ ಆದ್ ಪೋಂಡು. ಸೊ ಅಂಚಾದ್ ಸ್ಟ್ಯಾಂಡ್ ಬರ್ಪೆನು ಪೂರ ಏನನೇ ತೂವೊಂದುಲ್ಲೆರು ಬ ಕೈಟ್ ಕ ನೆಟ್ಟೆ ಪೂರ ಬರೆತನೇ ಅರ್ಧ ಕಾಲ್ ಜನ ತೂವೊಂದುಲ್ಲೆರ್. ಬೊಕ ಅಕ್ಲಾಕ್ಲೆ ಪನೊಂತೆರ್ ಇನಿ ಕಾಲೇಜ್ ಲಾಸ್ಟ್ ಡೇ ಆತ ಕಾಲೇಜ್ ಲಾಸ್ಟ್ ಡೇ ಪೂರ ಇಪ್ಪುನಾಗ ಇಂಚ ಪೂರ ಬರೆಪೇರು ಪಂದ್ ಅಕ್ಲ ಅಕ್ಲೆ ಪನೊಂದುಲ್ಲೆರ್. ಎಂಕು ತೆಲ್ಕೆಲ ಬರೊಂದಿತ್ತುಂಡು. ಸಯ್ಯಡು ಪಂದ್ ಮನಿತಜಿ ಗೈಸ್. ಕಾಂಡೆ ವೀಡಿಯೋ ಸ್ಟಾರ್ಟ್ ಮಲ್ತದತ್ತ, ಸೊ ಎಂಡ್ ಮಲ್ಪೊಡತ ಪಂಡುದು ವೀಡಿಯೋ ಎಂಡ್ ಮಲ್ಪರ ನೆನಪೇ ಇದ್ದುಜಿ ಎಂಕ್. ಸೊ ಅಂಚಾದಿತ್ತ ವೀಡಿಯೋ ಸ್ಟಾರ್ಟ್ ಮಲ್ತದು ವೀಡಿಯೋ ಎಂಡ್ ಮಲ್ಪುಗ ಅಂದ್ ಬೈದಿತ್ತೆ. ಸೊ ನನದಾದ ಪನಾರುಂಡು, ನನದ ಎಕ್ಸಾಮ್ಲ ಮುಗಿನ್ guys, full exam complete and exam ಇಂತ ಎಕ್ಸಾಮ್ ಅಂತೂ ಸಖತ್ ಈಸಿ ಇತ್ತುಂಡು. ಈಸಿ ಇತ್ತು ನಮ್ ಪಂತ್ಮೇಲ ಮಲ್ಲೇಜಿ ಪಾಸ್ ಆಪ್ನ ತಿತ್ತುಂಡು ಗೈಸ್. ಅಂಡ ಬರೆತ ಅಂಡ ಇದ ದಾದ ಪಂಡ ಎಂಕ್ಲೆ ರಡ್ಡೇ ಗಂಟೆ ಟೈಮ್ ಉಂಡು. ರಡ್ಡು ಗಂಟೆಡ್ ಎಂಕ್ಲು ಸಿಕ್ಸ್ಟಿ ಮಾರ್ಕ್ಸ್ಗೆ ಎಕ್ಸಾಮ್ ಬರೆಯೋಡು. ಅವ್ಲ ಸಖತ್ ಪಂಡ ಸಖತ್ ಒಂಥರ ಈನ ಪಂಡ ಇತ್ತೆ ತ್ರೀ ಮಾರ್ಕ್ಸ್ ತ ಕೊರ್ದಿಪ್ಪೆರತ, ಅಲ್ಲಿ ಪಾಡ್ದು ಎಂಕ್ಲು ಬರೆಯೋಂ ಪೋಯ ಪಂಡ ಲಾಸ್ಟ್ ಎಂಕ್ಲೆ ಟೆನ್ ಮಾರ್ಕ್ಸ್ ದ ಕ್ವಶನ್ ಇಪ್ಪುನ. ಅವು ರಡ್ಡ್ ಕ್ವಶನ್ಗೆ ಆನ್ಸರ್ ಮಲ್ಪರೆ ಇಪ್ಪುಂಡು. ಅವುಲು ಎಂಕ್ಲೆ ಮೂಜಿ ನಾಲ್ಕು ಪೇಜ್ ಪೂರ ಬರೆಯೋರು ಇಪ್ಪುಂಡು ಗೈಸ್. ನಿಜ ಪನೊಡು ಪಂಡ ತ್ರೀ ಮಾರ್ಕ್ಸ್ ಹಿಡ್ದು ಪೋಂಡ ಟೆನ್ ಮಾರ್ಕ್ಸ್ ಒಂಜಾಂಡ್ಲ ಒರಿದೇ ಒರಿಯುಂಡು. ಟೆನ್ ಮಾರ್ಕ್ಸ್ ಹಿಡ್ದು ಇಂಚ ಪಿರ ಬತ್ತಿನ ಪಂಡ ತ್ರೀ ಮಾರ್ಕ್ಸ್ ಒಂದು ಒಂಜಿ ರಡ್ಡ್ ಮೂಜಿ ಒರಿದ್ ಬಿಡ್ಪುಂಡು. ಟೈಮೇ ಇಜ್ಜಿ ಗೈಸ್, ಟೈಮ್ ತಿಕ್ಕುನನೇ ಇಜ್ಜಿ. ಎಂಕ್ಲು ಕೊರ್ತುನ ರಡ್ಡ್ ಗಂಟೆ ಟೈಮ್ ಉಂಡು, ಎಂಕ್ಲು ಫುಲ್ ಕಂಪ್ಲೀಟ್ ಬರೆದು ಮುಗಿಪೊಡು. ನಿಜವಾದ್ಲ ಆಪುಜಿ. ಸೊ ಪರವಾಗಿಜ್ಜಿ, ಒಂತೆ ಬರೆದು ಮುಗಿತದ. ಎಸ್ ಗೈಸ್, ಈತೆ ಏನಿತ ವಿಡಿಯೋ. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದ ಪಂಡ like, share, comment and subscribe my YouTube channel.
ಎದೆಯ ತಂತು ಮಿಡಿದಿರೋ ಕ್ಷಣಗಳನ್ನು ಅಗಲಿಕೆ ಅನಿವಾರ್ಯ, ಸಿಗುತ್ತಿರುವೋ ಗೆಳೆಯ.